ಚಿಕ್ಕಬಳ್ಳಾಪುರಕ್ಕೆ ನಾನು ಸಾಕಷ್ಟು ಸಲ ಬಂದಿದ್ದೀನಿ. ನಂದಿ ಹಿಲ್ಸ್ ನಮ್ಮ ಬೆಂಗಳೂರಿಗೆ ಒಂದು ಪ್ರೈಡ್ ಇದು. ಅಂದರೆ ನಮ್ಮ ಕರ್ನಾಟಕಕ್ಕೇ ಒಂದು ತುಂಬ ವಿಶೇಷವಾದ ಜಾಗ ನಂದಿ ಹಿಲ್ಸ್. ಸೊ ಅದು ಈ ಒಂದು ಸ್ಥಳದಲ್ಲಿರೋದು. ಈ ಜಾಗದಲ್ಲಿ ನಾನು ತುಂಬ ಸಲ ಬಂದಿದ್ದೀನಿ ಆ್ಯಂಡ್ ಇಲ್ಲೊಂದು ಶೋ ಕೂಡ ಮಾಡಿದ್ದೀನಿ. ಸೊ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಇವತ್ತು ನನ್ನ ಗೆಸ್ಟಾಗಿ ಕರೆದಿದ್ದಾರೆ. ತುಂಬ ಖುಷಿಯಿಂದ ಬಂದಿದ್ದೀನಿ. ಬೆಳಗ್ಗೆನೇ ಎದ್ದು 5:45ಗೆ ಸರ್ ಹೇಳಿದ್ರು 5:45ಗೆ ರೆಡಿ ಇರಬೇಕಂತ. So felt very happy. And ನಾನು ಕೂಡ ಇವಾಗ ಫಿಟ್ನೆಸ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಸೊ ಸರ್ ಕೂಡ ಕಾಲ್ ಮಾಡಿಬಿಟ್ಟು ನಾವು ಫಿಟ್ನೆಸ್ನ ಪ್ರಮೋಟ್ ಮಾಡೋಕ್ಕೆ ಹಾಗೆ ಡ್ರಗ್ಸ್ ಫ್ರೀ ಕರ್ನಾಟಕನ ಪ್ರಮೋಟ್ ಮಾಡಲಿಕ್ಕೆ ಒಂದು ಪೊಲೀಸ್ ರನ್ ಮಾಡ್ತಾ ಇದ್ದೀವಿ. ಕರ್ನಾಟಕ ಸ್ಟೇಟ್ ಪೊಲೀಸ್ ರನ್ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಆಲ್ ಓವರ್ ಕರ್ನಾಟಕ ನಡೀತಾ ಇದೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲೂ ಕೂಡ ತುಂಬಾ ದೊಡ್ಡ ಮಟ್ಟಕ್ಕೆ ನಡೀತಾ ಇದೆ. ಇವತ್ತು ನೋಡ್ದಂಗೆ ತುಂಬಾ ಜನ ಪಾರ್ಟಿಸಿಪೆಂಟ್ಸ್ ಕೂಡ ಬಂದಿದ್ರು. ಸೊ ನನ್ಗೆ ಅವ್ರು ಹೇಳಿದ ತಕ್ಷಣ ನಂಗೆ ತುಂಬಾ ಖುಷಿ ಆಯ್ತು. ಓಕೆ, ಇಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಕೂಡ ಕೈ ಜೋಡಿಸ್ಬೇಕು, ಅವೇರ್ನೆಸ್ನ ಸ್ಪ್ರೆಡ್ ಮಾಡೋಕ್ಕೆ ನನ್ನ ಕಡೆಯಿಂದ ಏನು ಸಹಾಯ ಮಾಡ್ಬೋದು, ನನ್ನ ಕಡೆಯಿಂದ ಏನು ಕೊಡುಗೆ ಕೊಡ್ಬೋದು, ಅದನ್ನು ನಾನು ಖಂಡಿತವಾಗ್ಲೂ ಮಾಡಬೇಕು. ಸೊ ಹಾಗಾಗಿ ಒಂದು ಒಳ್ಳೆ ಕಾರ್ಯಕ್ಕೋಸ್ಕರ ಇವತ್ತು ಈ ಜಾಗಕ್ಕೆ ಬಂದಿದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಫಿಟ್ನೆಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲೇಬೇಕು. ಯಾಕಂತ ಹೇಳಿದ್ರೆ ಈಗ ಪ್ರೆಸೆಂಟ್ ಸಿಚುವೇಶನಲ್ಲಿ ಎಲ್ಲ ಫುಡ್ ಅಡಲ್ಟ್ರೇಷನ್ ಆಗಿದೆ. ಎಲ್ಲ ಕೆಮಿಕಲ್ ಪ್ರೊಸೆಸ್ಡ್ ಫುಡ್ಗಳನ್ನ ನಾವು ತಿಂತಾ ಇದ್ದೀವಿ. ನಮಗೆ ಗೊತ್ತಿಲ್ಲದಂಗೆ ನಮ್ಮ ಆರೋಗ್ಯನ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ನಾವು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಪ್ಯಾಕೆಟ್ ಫುಡ್ಸ್ ಆಗಿರ್ಬೋದು, ಹಾಗೆ ಜಂಕ್ ಫುಡ್ಗಳಾಗಿರ್ಬೋದು, ದಯವಿಟ್ಟು ಅದನ್ನೆಲ್ಲ ಖಂಡಿತವಾಗ್ಲೂ ಕಮ್ಮಿ ಮಾಡಲೇಬೇಕು. ಹಾಗೆ ಹೈ ಶುಗರ್ಸ್ ಇರುವಂಥ ಫುಡ್ಗಳನ್ನೆಲ್ಲ ಕಮ್ಮಿ ಮಾಡಬೇಕು. ಫಿಟ್ನೆಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಆರೋಗ್ಯಕರವಾದ ಫುಡ್ ತಿನ್ನಬೇಕು, ಒಳ್ಳೊಳ್ಳೆ ಊಟ ಮಾಡಬೇಕು, ತರಕಾರಿಗಳು, ಹಣ್ಣುಗಳನ್ನೆಲ್ಲ ಜಾಸ್ತಿ ತಿನ್ನಬೇಕು. ಸೊ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು. ನಮ್ಮ ಇಂಡಿಯಾ ಫಿಟ್ ಆಗಬೇಕು ಅನ್ನೋದು ನನ್ನ ಆಸೆ ಕೂಡ. ಸೊ ಇದೊಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಹಾಗೆ ಡ್ರಗ್ ಫ್ರೀ ಕರ್ನಾಟಕ ಆಗಬೇಕು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಡ್ರಗ್ಸ್ನ ಮೊರೆ ಹೋಗ್ಬಿಟ್ಟು ತಮ್ಮ ಜೀವನನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಇಂಟರ್ನೆಟ್ ಇನ್ನೊಂದು ಹೊಸ ಡ್ರಗ್ ಏನಂತಂದರೆ ಈ ಇಂಟರ್ನೆಟ್, ಇನ್ಸ್ಟಾಗ್ರಾಮು. ಸೊ ಖಂಡಿತವಾಗ್ಲೂ ಅದರಿಂದನೂ ಹೊರಗಡೆ ಬರಬೇಕು. ಸಾಕಷ್ಟು ಯೂತ್ಸ್ಗಳು ಬರೀ ಇನ್ಸ್ಟಾಗ್ರಾಮಲ್ಲಿ ಅವ್ರನ್ನ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವರ ಜೀವನದ ಗುರಿ ಏನಿದೆ ಅದನ್ನೇ ಮರೀತಾ ಇದ್ದಾರೆ. ನಮ್ಮ ಇಂಡಿಯಾ ಈ ಥರ ಆದರೆ ಖಂಡಿತವಾಗ್ಲೂ ತುಂಬ ಕಷ್ಟ ಇದೆ ಮುಂದಿನ ದಿನಗಳಲ್ಲಿ. ಸೊ ಇದರಿಂದ ನಾವೆಲ್ಲ ಹೊರಗಡೆ ಬರಬೇಕು. ನಮ್ಮ ಕೆಲಸ ಏನಿದೆ ಅದನ್ನು ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಆರೋಗ್ಯಕರವಾದಂಥ ಊಟ ಮಾಡಿ, ಹಾಗೆ ಇಂಟರ್ನೆಟ್ಟಿಂದ ಸ್ವಲ್ಪ ದೂರ ಇರಿ, ಜೀವನದ ಗುರಿ ಕಡೆ ನೀವು ನಿಮ್ಮ ಗಮನ ಹರಿಸಿ ಅಂತ ಕೇಳ್ಕೊಳ್ತೀನಿ.
ನೀವು ಅಲ್ಲಿ
ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರೋದು ಫಸ್ಟ್ ಟೈಮ್, ತುಂಬ ಖುಷಿ ಇದೆ. ಎಲ್ಲ ಫಿಟ್ನೆಸ್ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡಿಸ್ತಾ ಇರೋದಲ್ಲ, ಅದು ತುಂಬ ಖುಷಿ ಇದೆ. ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ ಕಮ್ಮಿ ಅಲ್ಲ ಫಿಟ್ನೆಸ್ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಕೊಡೋದು. ಆದರೆ ಈಗೆಲ್ಲನೂ ತುಂಬ ಇಂಟ್ರೆಸ್ಟ್ ಕೊಡ್ತಿದ್ದಾರೆ. ಫಿಲ್ಮ್ ಲ್ಯಾಂಡ್ ಬರಬೇಕು ಅಂತ ತುಂಬ ಜನ ಫಿಟ್ನೆಸ್ನೇ ತುಂಬ ಫೋಕಸ್ ಮಾಡ್ತಿದ್ದಾರೆ. ಫಿಟ್ನೆಸ್ ಇವಾಗ ಎಲ್ಲೋದ್ರೂ ಫಿಟ್ನೆಸ್ ಬೇಕೇ ಬೇಕು. ಅಫ್ಕೋರ್ಸ್ ಕಾಲೇಜ್ ಸ್ಟೂಡೆಂಟಿಗೂ ಬೇಕು, ಮಾಡೆಲ್ಗೂ ಬೇಕು, ಒಂದೇನೋ IT ಕಂಪ್ನಿಲಿ ವರ್ಕ್ ಮಾಡೋರು ಫಿಟ್ನೆಸ್ ಮೇಂಟೈನ್ ಮಾಡೇ ಮಾಡ್ತಾರೆ.
ಸೊ ನಿಮ್ಗೆ ಇಲ್ಲಿ ಬಂದಿರೋದು ಆಹ್ವಾನ ಮಾಡಿದ್ದಾರೆ, ಖುಷಿ ಆಯ್ತಾ ಅಥವಾ ಯಾವ ರೀತಿ ನೀವು ಬಂದಿದ್ದು?
ಅಫ್ಕೋರ್ಸ್ ಖುಷಿ ಇದ್ದೇ ಇರುತ್ತಲ್ಲ.
ಸೊ ಯುವ ಜನತೆಗೆ ಏನು ಹೇಳಬೇಕು? ಯೂತ್ಸ್ಗೆ?
Stay fit.
ಖುಷಿ ಆಗ್ತಿದೆ ಚಿಕ್ಕಬಳ್ಳಾಪುರ?
ಇಲ್ಲ, ತುಂಬಾ ಖುಷಿ ಆಗ್ತದೆ ಅಂಡ್ ವೆರಿ ಗುಡ್ welcome ಕೂಡ ಮಾಡಿದ್ರು. ತುಂಬಾನೇ ಚೆನ್ನಾಗಿ welcome ಮಾಡಿ ನೋಡ್ಕೊಂಡ್ರು. That's so sweet of ಎಲ್ಲಾರ್ನು welcome ಮಾಡಿ ನೋಡ್ಕೊಂಡವರು. The whole event ಪೀಪಲ್ಗೆ ಒಳ್ಳೇದಾಗ್ಲಿ, ಇದೇ ತರ ಪ್ರೋತ್ಸಾಹಿಸಿ ಅಂತ ಇಡೀ ತಂಡಕ್ಕೆಲ್ಲ ಒಳ್ಳೇದಾಗ್ಲಿ ಅಂಡ್ ಇನ್ನ ಹೆಚ್ಚಾಗಿ ನಡೀಲಿ ಅಂತ ಕೇಳ್ಕೊಂತೀನಿ ದೇವ್ರ ಹತ್ರ. Thank. Actual ಆಗಿ ಹೇಳ್ಬೇಕಂದ್ರೆ ಡ್ರಗ್ಸ್ ಈಗ ತುಂಬಾನೇ ಸ್ಪಾಯ್ಲ್ ಆಗಿದೆ. ಈಗಿರೋ ಯೂತ್ ಎಲ್ಲೋದ್ರೂ ನೋಡಿದ್ರು ಡ್ರಗ್ಸ್ ಡ್ರಗ್ಸ್ ನಡೀತಾ ಇದೆ. ಸೊ ಇದೊಂದು ಒಳ್ಳೆ ಸ್ಪಿರಿಟ್ ಯೂತ್ ಅವ್ರಿಗೆ ಒಂದು ಒಳ್ಳೆ ಉತ್ಸಾಹ ಮಾಡೋದಕ್ಕೆ, ಸ್ಟಾಪ್ ಮಾಡೋದಕ್ಕೆ. ಅಂಡ್ ಅದು ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ಲೈಕ್ ಏನೋ ಮಾಡ್ತಿರೋದೇ ಒಂದು ಒಳ್ಳೇದು. ಇದನ್ನ ಸ್ಟಾಪ್ ಆದಷ್ಟು ಒಳ್ಳೇದು. ಅಂಡ್ ತುಂಬಾ ಜನ ಸ್ಟಾಪ್ ಮಾಡಿ, ಒಳ್ಳೇದಲ್ಲ ಇದು ತಗೊಳ್ಳೋದು ಡ್ರಗ್ಸ್ ಎಲ್ಲಾನು. ಆದಷ್ಟು ಹೆಲ್ದಿ ಆಗಿರಿ, that is what fitness ಅಂತ ಹೇಳೋದು. ಎಷ್ಟು ಹೆಲ್ದಿ ಆಗಿರ್ತೀವೋ ಅಷ್ಟು ಒಳ್ಳೇದು. ಆಲ್ರೆಡಿ ನಿಮ್ಗೆಲ್ಲರಿಗೂ ಕೋವಿಡ್ ತೋರಿಸಿದೆ ಹೇಗಿದೆ ಲೈಫು ಅಂತ. ಸೊ ಈಗ ನಿಮ್ಗೆ ಇನ್ನೇನು ನಾವೇನು ಹೇಳೋದೇನು ಇಲ್ಲ, ನೇಚರೇ ನಿಮಗೆ ತೋರಿಸ್ಕೊಟ್ಟಿದೆ. ಅದರಲ್ಲಿ ಡ್ರಗ್ಸ್ ಮಾಡಿದ್ರೆ ಇನ್ನೂ ಎಷ್ಟು ಹಾಳಾಗಿ ಹೋಗ್ತೀರಾ ಅನ್ನೋದು ನಿಮಗೆ ಒಂದು ಎಕ್ಸಾಂಪಲ್ ಇದೆ. ಸೊ ಎಲ್ಲರೂ ಆದಷ್ಟು ಯಾರ್ಯಾರು ಮಾಡ್ತಿದ್ದೀರೋ ಎಲ್ಲರೂ ಇಂಥದ್ದನ್ನು ಸ್ಟಾಪ್ ಮಾಡಿ, ಹೆಲ್ದಿ ಫುಡ್ ತಿನ್ನಿ, ಫಿಟ್ ಆಗಿರಿ. So good luck. ಈಗ ಬರೋ ಯೂತ್ಸು ಎಲ್ಲಾರು ತುಂಬಾನೇ talents and like very new talents ಬರ್ತಿದ್ದಾರೆ, ಒಳ್ಳೊಳ್ಳೆ ಯೂತ್ಸ್ ಬರ್ತಿದ್ದಾರೆ. So we are really happy to see that. ಎಲ್ಲರಿಗೂ ಒಳ್ಳೇದಾಗಲಿ ಯೂತ್ಸ್ ಅವ್ರಿಗೆಲ್ಲರಿಗೂ. ಆ್ಯಂಡ್ ಲೈಕ್ ನ್ಯೂ ಟ್ಯಾಲೆಂಟ್ಸ್ನ ನೋಡೋದಕ್ಕೆ ಇನ್ನು ನಾವು ಕಾಯ್ತಾ ಇರ್ತೀವಿ.